ಹಾಯ್ ಫ್ರೆಂಡ್ಸ್, ನಮಸ್ತೆ. ನನ್ನೆಲ್ಲ ಕೃಷಿ ಬಂಧುಗಳಿಗೂ ಸ್ನೇಹಿತರಿಗೂ ನಿಮ್ಮ ಪ್ರೀತಿಯ ಕುಮಾರನ ಕೃಷಿ ಖುಷಿ ಯೂಟ್ಯೂಬ್ ಚಾನಲ್ ಮುಖಾಂತರ ನಮಸ್ಕಾರ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಾವಿವತ್ತು ಏನು ವಿಡಿಯೋ ಮಾಡಕ್ಕೆ ಕೊಟ್ಟಿದ್ದೀನಿ ಅಂದರೆ, ನಮ್ಮ ಜಮೀನಲ್ಲಿ ನೋಡ್ತಾ ಇರ್ಬೋದು ನೀವು, ಜೀನನ್ ಪಚ್ಚಬಾಳೆ ನಾಟಿ ಮಾಡಿದ್ದೀವಿ ಸ್ನೇಹಿತರೆ. ಇದನ್ನು ನಾವು ಆರಡಿಯಿಂದ ಆರಡಿಗೆ ಬೆಡ್ ಮಾಡಿ ಗಿಡದಿಂದ ಗಿಡಕ್ಕೆ ಆರಡಿ ಅಂತರ ಕೊಟ್ಟು ಪೇಪರ್ ಹಾಸಿ ಎಲ್ಲ ರೆಡಿ ಮಾಡಿದ್ದೀವಿ. ಪೇಪರ್ ಹಾಸಿರೋ ಉದ್ದೇಶ ಏನಕ್ಕಪ್ಪ ಅಂತಂದರೆ, ಇವಾಗ ನಾನು ಹೋದ ವಿಡಿಯೋಗಳು ತೋರಿಸಿದ್ದೀನಿ, ನಾವು ಬಾಳೆ ಹಾಕಿದ್ರೆ ಸಪ್ರೇಟಾಗಿ ಬಾಳೆ ಹಾಕೊಳ್ಳೋದೇ ಇಲ್ಲ. ಯಾವಾಗಲೂ ನಾವು ಅದ್ರ ಜೊತೆಗೆ ಈರುಳ್ಳಿ ಅಥವಾ ಬೀನ್ಸು ಅಥವಾ ಈ ರೀತಿ ಕಲ್ಲಂಗಡಿನ ನಾಟಿ ಮಾಡ್ತೀವಿ. ದಯವಿಟ್ಟು ರೈತರುಗಳು ಈ ನಿಟ್ಟಿನಲ್ಲಿ ಮಾಡಿದ್ರೆ, ಹೋದ ವರ್ಷ ನಾವು ನೋಡ್ಬೋದು, ಹಿಂದ್ಗಡೆ ಒಂದು ವಿಡಿಯೋ ಹೋಗಿ ನೋಡಿ, ಕಲ್ಲಂಗಡಿ ಮತ್ತು ನೇಂದ್ರ ಬಾಳೆನ ನಾಟಿ ಮಾಡಿದ್ವಿ. ಕಲ್ಲಂಗಡಿ ಚೆನ್ನಾಗಿ ಬಂತು, ಹದಿನಾರು ರೂಪಾಯಿ ರೇಟ್ ಹೋಯ್ತು, ಒಳ್ಳೆ ಆದಾಯ ಬಂತು. ಹಂಗಾಗಿ ಅದೇ ಮೆಥಡ್ನ ಈ ವರ್ಷ ಯೂಸ್ ಮಾಡ್ತಾ ಇದೀವಿ. ಯಾಕಂದರೆ ವಾರ್ಷಿಕ ಬೆಳೆ ಬಾಳೆ ಆದ್ರಿಂದ ಇನ್ನು ಎರಡು ಮೂರು ತಿಂಗಳಲ್ಲಿ ನಾವು ತನ್ನ ಖಾಲಿನೇ ಇರ್ತದೆ ಅದೆಲ್ಲ, ಅಂದರೆ ಗಿಡ ಬೆಳವಣಿಗೆ ಆಗಕ್ಕೆ ಮೊದಲು ಅದರಲ್ಲಿ ನಾವು ನಡುವೆ ಅಂತರದಲ್ಲಿ ನಾವೇನು ಮಾಡ್ಬೋದು, ಕಲ್ಲಂಗಡಿ, ಈರುಳ್ಳಿ ಈ ಥರನ ಬೆಳ್ಕೋಬೋದು. ಹಂಗಾಗಿ ಹೋದ್ ಸರಿ ಒಳ್ಳೆ ಲಾಭ ಸಿಕ್ಕಿತ್ತು. ಕಲ್ಲಂಗಡಿಗೆ ಕೆ ಜಿಗೆ ಹದಿನಾರು ರೂಪಾಯಿ ಕೊಟ್ಟಿದ್ವಿ. ಯಾಕಂದರೆ ನೆಕ್ಸ್ಟ್ ಬರೋ ಡಿಸೆಂಬರು, ಡಿಸೆಂಬರಲ್ಲಿ ಬೇಸಿಗೆ ಇದ್ದೇ ಇರುತ್ತೆ, ಜನಗಳು ಕಲ್ಲಂಗಡಿನ ಇಷ್ಟಪಡ್ತಾರೆ. ಹಾಗಾಗಿ ಆ ಉದ್ದೇಶಕ್ಕೋಸ್ಕರ ನಾವು ಇವಾಗ ಕಲ್ಲಂಗಡಿ ನಾಟಿ ಮಾಡ್ತಾ ಇದ್ದೀವಿ. ಹಾಗಾಗಿ ಕೃಷಿ ಸ್ನೇಹಿತರುಗಳು ಇವಾಗ ಯಾರಾದರೂ ಬಾಳೆ ನಾಟಿ ಮಾಡೋರಿದ್ರೆ ಬಾಳೆ ನಾಟಿ ಜೊತೆಯಲ್ಲಿ ಕಲ್ಲಂಗಡಿ ನಾಟಿ ಮಾಡಿ, ಒಳ್ಳೆ ಲಾಭ ಬರಲಿ. ಅದನ್ನು ಲಾಭ ಬರುತ್ತೆ ಅಂತ ಹೇಳೋಕ್ಕೆ ಅಂತ ಅದನ್ನು ಪಾಸಿಟಿವ್ ಆಗಿ ಥಿಂಕ್ ಮಾಡಬೇಕು, ಲಾಭ ಬರುತ್ತೆ ಅಂತ. ಯಾಕಂದರೆ ನಾವು ಇವಾಗ ಲಾಭ ಬಂದ್ಬಿಟ್ರೆ ಇನ್ನು ನಾವೇನು ವಾರ್ಷಿಕವಾಗಿ ಏನು ನಮ್ಗೆ ಇದು ಖರ್ಚು ಮಾಡ್ತೀವಿ ಬಾಳೆಗೆ, ಅದನ್ನು ನಾವು ಅದರಲ್ಲೇ ಎತ್ಕೋಬೋದು, ಜೊತೆಗೆ ಕೈಗಷ್ಟು ದುಡ್ಡು ಉಳಿತದೆ ಅನ್ನೋ ಉದ್ದೇಶಕ್ಕೋಸ್ಕರ ನಾವು ಈ ರೀತಿ ಮಾಡ್ತಾ ಇದ್ದೀವಿ. ದಯವಿಟ್ಟು ಕೃಷಿ ಸ್ನೇಹಿತರು ನೀವು ಸಹ ಈ ನಿಟ್ಟಿನಲ್ಲಿ ಜಿ ನೈನ್ ಪಚ್ಚಬಾಳೆ ಆಗಲಿ, ಏಲಕ್ಕಿ ಆಗಲಿ, ನೇಂದ್ರ ಆಗಲಿ ಯಾವುದನ್ನು ನಾಟಿ ಮಾಡ್ತೀರೋ ಅದು ನಿಮಗೆ ಬಿಟ್ಟಿದ್ದು. ಅದರ ಜೊತೆಯಲ್ಲಿ ಈ ರೀತಿ ಒಂದು ಮಿಶ್ರ ಬೆಳೆಯನ್ನು ಬೆಳೆದು ಲಾಭ ಕಂಡುಕೊಳ್ಳೋ ನಿಟ್ಟಿನಲ್ಲಿ ವ್ಯವಸಾಯನ ಹಮ್ಮಿಕೊಳ್ಳೋಣ ಅಂತ ಹೇಳ್ತಾ ನನ್ನ ಈ ವಿಡಿಯೋನ ಮುಕ್ತಾಯ ಮಾಡ್ತಾ ಇದ್ದೀನಿ. Thank you friends, next video ಸಿಗೋಣ. ಸಪೋರ್ಟ್ ಮಾಡಿ ಪ್ಲೀಸ್, ಸಬ್ಸ್ಕ್ರೈಬ್ ಆಗಿ. Thank you friends, thank you.